Hello, ನಮಸ್ಕಾರ ಎಲ್ರಿಗೂ. ನಾನು Gayatri. Welcome to my channel Gayu's Glitz. ನಾನು ಮತ್ತೆ ಹಾಲೇಶ್ ಅವ್ರ ಮನೆಗೆ ಬಂದಿದ್ದೀನಿ, ಅಂದರೆ ಮೇಘ ಅವ್ರ ಹತ್ರ ಬಂದಿದ್ದೀನಿ. ಕಾರಣ ನೀವು ನೋಡ್ಬೋದು, ನಾನು ಉಟ್ಕೊಂಡ್ರೆ ಸೀರೆ, ಸುಮಾರು ಸೀರೆ ನಾನು ಕೂಡ ತರಿಸಿದ್ದೆ ಇದನ್ನ ಮುಂಚೆ. ಚೆನ್ನೈಯಿಂದ ಹೈದ್ರಾಬಾದಿಂದ ಕಳಿಸ್ತಾ ಇದ್ರು ಅಂತ ನಾನು ಕೊಟ್ಟಿದ್ದೀನಿ. ಆಮೇಲೆ ಆಮೇಲೆ ನನಗೆ ತರಿಸ್ಕೊಳ್ಳೋಕ್ಕೂ ಸ್ವಲ್ಪ ಕಷ್ಟ ಆಯಿತು, ಹಾಗಾಗಿ ಸುಮ್ಮನಾಗ್ಬಿಟ್ಟೆ. ಬಟ್ ಈಗ ಮತ್ತೆ ಬಂದಿದೆ ಕಲಂಕಾರಿ ಸಿಲ್ಕು. ಅದು ಲಕ್ಕಿಲಿ ಮೇಘ ಅವ್ರಿಗೆ ಅದು ಸಿಗ್ತಾ ಇದೆ, ನೇಕಾರರಿಂದ ಡೈರೆಕ್ಟಾಗಿ ಸಿಗ್ತದೆ. ಅವ್ರು ನೇಕಾರರಿಂದ ಅಂತ ಹೇಳಿದ ತಕ್ಷಣ ನಮಗೂ ಮನಸ್ಸಾಯಿತು, ಏ ಒಳ್ಳೆ ಕ್ವಾಲಿಟಿ ಕ ಕಲೆಕ್ಷನ್ಸ್ ಅದು, ನೀವು ಮೊದಲು ತರಿಸಿ, ನಾವು ಸುಮಾರು ಜನ ಕೊಟ್ಟಿದ್ದೀವಿ, ತುಂಬ ಜನ ಇಷ್ಟಪಟ್ಟಿದ್ದಾರೆ ಸೀರೆನ ಅಂತ. ನೀವೇ ನೋಡ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿರುತ್ತೆ. ಇದರಲ್ಲಿ ಎರಡು ವೆರೈಟಿ, ಇದು ಸಿಲ್ಕ್, ನಾನು ಉಟ್ಟಿರೋದು ಸಿಲ್ಕು. ಇದರಲ್ಲಿ ಕಾಟನ್ ಮತ್ತು ಸಿಲ್ಕ್ ಎರಡು ವೆರೈಟಿ ಬರುತ್ತೆ. ನಾನು ಸಿಲ್ಕ್ನ ಉಟ್ಟಿದ್ದೀನಿ. ಹಾಗೆ ಸಿಕ್ಕಾಪಟ್ಟೆ ಕಲೆಕ್ಷನ್ಸು. ಹಾಗೆ ನಿಮಗೆಲ್ಲ ನೆನಪಿರಬೇಕು, ಹುಬ್ಳಿಯಲ್ಲಿ ಈವೆಂಟ್ ಇದೆ ಇದೇ ತಿಂಗಳು, ಅಂದರೆ ಅಕ್ಟೋಬರ್ ಆರನೇ ತಾರೀಕು. ಅಕ್ಟೋಬರ್ ತಿಂಗಳಲ್ಲಿ ಎರಡು ಈವೆಂಟ್ ಮಾಡೋ ಒಂದು ಆಸೆ ನಮಗಿದೆ, ಗೊತ್ತಿಲ್ಲ ಮುಂದಿನ ಆಮೇಲೆ ತಿಳಿಸ್ತೀನಿ. ಮೊದಲನೇದಾಗಿ ಅಕ್ಟೋಬರ್ ಆರನೇ ತಾರೀಕು ಮೂರು ಸಾವಿರದ ಮಠದ ಆವರಣದಲ್ಲಿ ಈ ಸಲ ನಮ್ಮ ಈವೆಂಟ್ ಇರುತ್ತೆ ಹುಬ್ಳಿಯಲ್ಲಿ. ಮಿಸ್ ಮಾಡದೆ ಬನ್ನಿ. ಈ ಎಲ್ಲ ಸೀರೆಗಳು ನಿಮಗೆ ಈವೆಂಟಲ್ಲಿ ಕೂಡ ಸಿಗುತ್ತೆ, ಆನ್ಲೈನ್ ಕೂಡ ಆರ್ಡರ್ ಮಾಡಿ ತರಿಸ್ಕೋಬೋದು. ಸೊ ಕಲಂಕಾರಿ ಸೀರೆ ನೋಡೋಣ ಅಂತ ನಾನು, ಇದು ಸ್ಯಾಂಪಲ್ ಬಂದಿತ್ತು ಅವತ್ತೇ ನಾನು ಒಂದು ತಗೊಂಡಿದ್ದೆ. ಇವತ್ತು ತುಂಬ ಕಲೆಕ್ಷನ್ಸ್ ಬಂದಿದೆ, ನೀವು ಬಂದು ನೋಡಿ ಅಂತಂದ್ರು. ಸೊ ನಿಮಗೂ ತೋರಿಸ್ಬಿಡ್ತೀನಿ, ನೀವು ಒಂದು ರೌಂಡ್ ನೋಡ್ಕೊಳ್ಳಿ, ಇಷ್ಟ ಆದರೆ ಆರ್ಡರ್ ಮಾಡಿ ತರಿಸ್ಕೊಳ್ಳಿ. ಮೇಘ ವಾಟ್ಸಪ್ಗೆ ಹಾಕ್ತಾರೆ. ಹಾಗೆ ಈವೆಂಟಲ್ಲಿ ಬಂದ್ರಂತೂ ಆರಾಮ್ಸೆ ನೀವು ಮುಟ್ಟಿ ನೋಡಿ ಕೂಡ ಶಾಪಿಂಗ್ ಮಾಡ್ಕೋಬೋದು. ಮಿಸ್ ಮಾಡಬೇಡಿ ಡೇಟ್ನ. ಬನ್ನಿ ಕಲೆಕ್ಷನ್ಸ್ ನೋಡೋಣ.
ನೀವು ಇಲ್ಲಿ ನೋಡ್ತಾ ಇರೋದಷ್ಟು ನಾನು ಉಟ್ಕೊಂಡಿರೋ ಥರ ಕಲಂಕಾರಿ ಪ್ರಿಂಟ್ಸ್ ಸಾರಿಗಳು ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಆಗಿದೆ. ನಾನು ಏನಂದ್ರೆ ಅನ್ಕೊಂಡಿದ್ದೆ ಎಲ್ಲ ಇದೇ ಥರ ಬಂದಿರುತ್ತೆ ಅಂತ. ಡಿಸೈನ್ಸ್ ತುಂಬ ಚೆನ್ನಾಗಿದೆ, ತುಂಬ ಡಿಫ್ರೆಂಟ್ ಆಗಿವೆ, ವೆರೈಟೀಸ್ ಬಂದಿದೆ, ಡಿಸೈನ್ಸ್ ಬಂದಿದೆ. ಒಂದು ತೋರಿಸ್ತೀನಿ. ಇಲ್ಲಿ ನೀವು ನೋಡ್ ನೋಡೋದು ನಾನು ಉಟ್ಕೊಂಡಿದ್ದೀನಲ್ಲ ಈ ಥರ ಪ್ರಿಂಟೆಡ್ ಸಾರೀಸ್. ಇದೆಲ್ಲ ಕಾಟನ್ ಕಲಂಕಾರಿ ಸಾರಿ. ಇಲ್ಲಿ ಇಲ್ಲಿ ನೀವು ನೋಡ್ತಾ ಇರೋದು cotton Kalamkari sarees, same print saree ಇದು. ರೇಟ್ ಎಲ್ಲ ನೀವು ಮೇಘಾ ಹತ್ರ ಡಿಸ್ಕಸ್ ಮಾಡ್ಕೋಬೋದು, ವಾಟ್ಸಪ್ಪಲ್ಲಿ ಅವ್ರು ಹಾಕ್ತಾರೆ. ಹಾಗೆ ಇದೆಲ್ಲ ನೋಡಿ ಪ್ರಿಂಟ್ಸ್ ಎಷ್ಟು ಚೆನ್ನಾಗಿದೆ ಅಂತ, ಬಾ ಹೆಚ್ಚು ಕಡಿಮೆ ಒಂಥರ ಬಾಟಿಕ್ ಪ್ರಿಂಟ್ ಥರ ಅನ್ಸುತ್ತೆ ನಮಗೆ, ಬಟ್ ಕಲಂಕಾರಿ ಸಾರೀಸು. ಇದೆಲ್ಲ ಹ್ಯಾಂಡ್ ವೋವನ್ ಸಾರೀಸು, ಹ್ಯಾಂಡ್ಲೂಮಿಂದ ಬಂದಿರೋ ಸಾರಿಗಳು, ಹಾಗೆ ಹ್ಯಾಂಡ್ ಪ್ರಿಂಟೆಡ್ ಸಾರೀಸು. ಹಾಗೆ ಕಲರ್ ಕೂಡ ಹೋಗಲ್ಲ, ನಾನು ಇದು ಗ್ಯಾರಂಟಿ ಹೇಳ್ತೀನಿ. ಹೆಂಗೆ ಅಂದರೆ ನೀವು ಫಸ್ಟ್ ಟೈಮ್ ಸಾಲ್ಟ್ ವಾಟರ್ ಡಿಪ್ ಮಾಡಿ ಆಮೇಲೆ ನೀವು ವಾಶ್ ಮಾಡ್ಬೋದು, ಮೈಲ್ಡ್ ವಾಶ್ ಮಾಡಿ. ಒಂದು ಸೀರೆನ ಬಿಚ್ಚಿ ತೋರಿಸ್ತೀನಿ ನಿಮಗೆ. ಈ ಬಟ್ಟೆನೇ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಈ ಪೂರ್ತಿ ದಿನ ನೀವು ಕಂಫರ್ಟಬಲ್ ಆಗಿ ಉಟ್ಕೋಬೋದು. ನೋಡಿ ಕಲಂಕಾರಿ ಪ್ರಿಂಟ್ಸ್ ಹೇಗಿರುತ್ತೆ ಅಂತ ನೋಡಿ, ಇಷ್ಟು ಬ್ಯೂಟಿಫುಲ್ ಕಾಂಬಿನೇಷನ್ ಕೊಟ್ಟಿದ್ದಾರೆ ನೋಡಿ ಸೆರ್ಗು. ಪ್ರತಿ ಸೀರೆಯಲ್ಲೂ ಬ್ಲೌಸ್ ಕೂಡ ಇರುತ್ತೆ, ನೀವು ಮತ್ತೆ ಬ್ಲೌಸ್ ತಗೊಳ್ಳೋ ಅವಶ್ಯಕತೆ ಇಲ್ಲ. ನೋಡಿ ಈ ಬ್ಲೌಸು, ಈ ಪಲ್ಲು ತುಂಬ ಚೆನ್ನಾಗಿದೆ ಬಟ್ಟೆ. ನೀವೆಲ್ಲ ಆಲ್ರೆಡಿ ತಗೊಂಡು ಎಕ್ಸ್ಪೀರಿಯನ್ಸ್ ಇರೋರಿಗೆ ಗೊತ್ತಿರುತ್ತೆ ಇದು ಕಲಂಕಾರಿ ಸಾರೀಸ್ ಹೇಗಿರುತ್ತೆ ಅಂತ. ಹಾಗೆ ತುಂಬ ಕಾಸ್ಟ್ಲಿ ಇಲ್ಲ, ಮುಂಚೆ ತುಂಬ ಕಾಸ್ಟ್ಲಿ ಇರ್ತಿತ್ತು. ನಾನು ನಿಜವಾಗ್ಲೂ ಈ ಸೀರೆಗಳಿಗೆ ಹೆಸರೇಳಲ್ಲ ಎಲ್ಲಿ ಅಂತ, ಎರಡೆರಡು ಸಾವಿರ ಎರಡು ಸಾವಿರದ ಎಂಟುನೂರು ರೂಪಾಯಿ ಕೊಟ್ಟಿದ್ದೀನಿ ನಾನು. ಗಿಫ್ಟ್ ಕೂಡ ತಂದು ಕೊಟ್ಟಿದ್ದೀನಿ ಫ್ರೆಂಡ್ಸಿಗೆಲ್ಲ ಅಲ್ಲಿಂದ. ಬಟ್ ಇವಾಗ ತುಂಬ ಚೀಪಾಗಿ ನಮ್ಗೆ ಈ ಸೀರೆಗಳು ಸಿಗ್ತದೆ. ನಾನು ತಂದಿರೋದಕ್ಕಿಂತ ಅರ್ಧ ಬೆಲೆಯಲ್ಲಿ ಸಿಗ್ತದೆ, ಅದು ನನಗೆ ತುಂಬ ಆಶ್ಚರ್ಯ ಆಗ್ತಾ ಇರೋದು. ಸೊ ನಿಮಗೆ ಯಾರಿಗೆ ಬೇಕು ಆರ್ಡರ್ ಮಾಡಿ ತರಿಸ್ಕೊಳ್ಳಿ. ಕಲಂಕಾರಿಯಲ್ಲಿ ಎಷ್ಟು ಕಲೆಕ್ಷನ್ಸ್ ಇದೆ ಅಂತ ನೋಡಿ. ಇಲ್ಲಿ ನೀವು ನೋಡ್ತಾ ಇರೋದು ಬ್ಲೌಸ್ ಮಟೀರಿಯಲ್ಸು. ನಿಮಗೆ ಬೇಕಾದರೆ ನೋಡಿ ಮಲ್ಟಿ ಕಲರ್ದೆಲ್ಲ ತೊಗೊಂಡ್ಬಿಟ್ರೆ ನೀವು ಎಷ್ಟು ವರ್ಷ ಬೇಕಾದರೂ ಯಾವ ಸೀರೆಗೆ ಬೇಕಾದರೂ ಉಡ್ಬೋದು. ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡೋಕೆ ಮಂತ ಮಾತ್ರ ಹೇಳಿದ್ ಮಾಡಿಸಿದಂಥ ಕಲೆಕ್ಷನ್ ಇದು. ಇದೆಲ್ಲದನ್ನು ಸ್ಟೇಟಸ್ಗೆ ಹಾಕಕ್ಕೆ ಹೇಳ್ತೀನಿ, ಮೇಘ ಹಾಕ್ತಾರೆ. ಹಾಗೆ ಆರ್ಗ್ಯಾನ್ಸದಲ್ಲಿ ಆರ್ಗ್ಯಾನ್ಸದಲ್ಲಿ ಇಷ್ಟು ಕಲೆಕ್ಷನ್ಸ್ ಇದೆ. ಇದೆಲ್ಲ ಬ್ಲೌಸ್ ಮಟೀರಿಯಲ್. ನೀವು ಸೀರೆಗಳಿಗೆ ಪ್ಲೇನ್ ಸ್ಯಾರೀಸ್ಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಪ್ಲೇನ್ ಸ್ಯಾರೀಸ್ ಅಂದರೆ ಈ ಸಲ ಒಳ್ಳೆ ಪ್ಲೇನ್ saree ಕಲೆಕ್ಷನ್ಸ್ ಕೂಡ ಇದೆ. ಇಲ್ಲಿ ನೋಡಿ ದೊಡ್ಡ ಬಾರ್ಡರ್ ಇರುವಂಥ ಪ್ಲೇನ್ ಸ್ಯಾರೀಸು, ದೊಡ್ಡ ಬಾರ್ಡರ್ ಇರುವಂಥ ಪ್ಲೇನ್ ಸ್ಯಾರೀಸ್ ನೋಡಿ ಎಷ್ಟು ಕಲರ್ ಕಲೆಕ್ಷನ್ಸ್ ಇದೆ. ಇದರಲ್ಲಿ ಒಂದು ನಾನು ಬಿಚ್ಚಿ ತೋರಿಸ್ತೀನಿ ಹೇಗಿದೆ ಅಂತ ಹೇಳಿ. ಹಾಗೆ ಪ್ಲೇನ್ ಸ್ಯಾರೀಸ್ ಅಂತೂ ನೋಡಿ ಎಷ್ಟು ಕಲರ್ಸ್ ಇದೆ ನೋಡಿ. ಇದೆಲ್ಲದನ್ನು ಸ್ಟೇಟಸ್ಗೆ ಹಾಕ್ತಾರೆ ಮೇಘ. ನಿಮಗೆ ಯಾವ್ದು ಬೇಕು ಅಂತ ನೀವು ಸೆಲೆಕ್ಟ್ ಮಾಡಿ ತಗೋಬೋದು.
ಹಾಗೆ ಕಾಟನ್ saree ಕಲೆಕ್ಷನ್ಸ್ ಕೂಡ ಇದೆ, ಒಂದಷ್ಟು ಕಲೆಕ್ಷನ್ಸ್ ಇದೆ, ಬ್ಯೂಟಿಫುಲ್ ಕಲೆಕ್ಷನ್ಸು ನೀವು ನೋಡ್ಬೋದು, ಅಷ್ಟು ಚೆನ್ನಾಗಿದೆ. ಹಾಗೆ ಇದರಲ್ಲಿ ಬ್ಲೌಸ್ ಬರಲ್ಲ, ಬ್ಲೌಸ್ ಸಪ್ರೇಟ್ ಆಗಿ ಇಟ್ಟಿದ್ದಾರೆ. ಮಿಕ್ಸ್ ಅಂಡ್ ಮ್ಯಾಚ್ ಬ್ಲೌಸ್ ಅವರೇ ಮಾಡಿ ಕಳಿಸಿದ್ದಾರೆ. ಸೊ ಇದು ನಮಗೆ ಮಗ್ಗದಿಂದನೇ ಬರುವಂಥ ಸೀರೆ, ಮಗ್ಗದಿಂದನೇ ಬರುವಂಥ ಬ್ಲೌಸು ಸೆಟ್ ಮಾಡಿಟ್ಟಿದ್ದಾರೆ. ನಿಮಗೆ ಒಂದೆರಡು ಎಕ್ಸಾಂಪಲ್ ತೋರಿಸ್ತೀನಿ. ಹಾಗೆ off white, white, maroon border, ಅದಕ್ಕೆ ಈ ಬ್ಲೌಸ್ನ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿರುತ್ತೆ ಪೂಜೆಗಳಿಗೆಲ್ಲ ಉಟ್ಕೊಳ್ಳೋಕ್ಕೆ, ಹೆಚ್ಚು ಕಡಿಮೆ ಮದುವೆಗಳಿಗೆ ಉಟ್ಕೊಂಡ್ಬಿಡ್ಬೋದು ಇವಾಗ. ಟ್ರೆಂಡ್ ಕಾಟನ್ ಆ್ಯಕ್ಚುಲಿ. ಇನ್ನೊಂದು ತೋರಿಸ್ಲಾ ಯಾರಾದರೂ? ನೋಡಿ, ಬ್ಲೂ ವಿತ್ ಪಿಕಾಕ್ ಬಾರ್ಡರ್, ಒಂದು ಮೆಜೆಂಟಾ ಕಲರ್ ಬಾರ್ಡರ್ ಇದೆ, ಅದಕ್ಕೆ ಬ್ಲೌಸ್ ಕಾಂಬಿನೇಷನ್ ಸಕ್ಕತ್ತಾಗಿದೆ. ನಿಮಗೆ ಬೇಕಾದರೆ ಈ saree, ಆ saree ಯಾವ್ದು ಬೇಕೋ ನೀವು ಆರ್ಡರ್ ಮಾಡಿ ತರಿಸ್ಕೋಬೋದು. ನಿಮಗೆ ಬಾರ್ಡರ್ saree ಒಂದು ತೋರಿಸ್ತೀನಿ. ಇಲ್ಲಿ ನೀವು ನೋಡ್ತಾ ಇರೋದು ಲಾಸ್ಟ್ ಟೈಮ್ ನಾನು ತೋರಿಸಿದ್ದೆ ನಿಮಗೆಲ್ಲ. ಸ್ಲೈಟ್ ಡಬಲ್ ಕಲರ್ ಬರುತ್ತೆ, ತುಂಬ ಚೆನ್ನಾಗಿದೆ ನೋಡಿ. ಬ್ಲ್ಯಾಕ್ ಆ್ಯಂಡ್ ಬ್ಲೂ ಕಾಂಬಿನೇಷನ್ ಅನ್ಸುತ್ತೆ ಒಂದು ರೀತಿ, ಬ್ಲ್ಯಾಕು ಅಲ್ಲ, ಡಾರ್ಕ್ ಗ್ರೀನ್ ಬ್ಲೂ ಕಾಂಬಿನೇಷನ್. ಎಷ್ಟು ದೊಡ್ಡ ಬಾರ್ಡರ್ ಇದೆ. ಹಾಗೆ ಈ ಸೀರೆಗಳು ಮಾತ್ರ ನಾವು ಹೇಗೆ ಬೇಕಾದರೂ ಉಟ್ಕೊಂಡು ಇಡೀ ದಿನ ಜರ್ನಿ ಮಾಡಿ ಬಂದ್ರೂ ಕೂಡ ಹೇಗಿತ್ತೋ ಹಾಗಿರುತ್ತೆ, ಬ್ಯೂಟಿಫುಲ್ ಫೀಲ್ ಕೊಡುತ್ತೆ ಇದು. ಇದು ಜಾರ್ಜೆಟ್ ಸ್ಯಾರೀಸ್, ಇದು ಕ್ರೇಪ್ ಮೆಟೀರಿಯಲ್ ಅನ್ಕೋತೀನಿ. ಇದರಲ್ಲಿ ತುಂಬ ಕಲರ್ಸ್ ಇದೆ, ನಿಮಗೆ ಯಾವ್ದು ಬೇಕು ನೋಡಿ ತರಿಸ್ಕೊಂಡು ಬಳಸಿ ನೋಡಿ, ಆಮೇಲೆ ನೀವೇ ತರ್ಸ್ಕೊತೀರಾ. Because machine wash, hand wash ಯಾವ ರೀತಿ ಬೇಕಾದ್ರೂ ನೀವು ಇದನ್ನ ರಫ್ ಯೂಸ್ ಮಾಡ್ಬೋದು. ಮತ್ತೆ ಇದರ ಇಟ್ಟಾಗಿ ಬಂದಿದೆ, ನೀವು ನೋಡ್ಬೋದು, ಡಬಲ್ ಕಲರ್ ಬಂದಿದೆ, ಸಖತ್ತಾಗಿರುತ್ತೆ. ಬ್ಲೌಸ್ ಏನಾದರೂ ನಾವು ಈ ತರ, ಇದು ಬ್ಲೌಸ್ ಏನಾದರೂ ನಾವು ಆಪೋಸಿಟ್ ಕಲರ್ ಹಾಕಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಯಾವ colour, green or off white ಯಾವ್ದಾದ್ರು ನಾವು ಹಾಕ್ಬೋದು. ಬಟ್ ಈ ಕಾಂಬಿನೇಷನ್ನೇ ರೇರು. ಎಷ್ಟು ಉದ್ದ ಇದೆ ಸೀರೆ ನೀವೇ ನೋಡ್ಬೋದು. ತುಂಬಾ ಜನ ಇಷ್ಟಪಡ್ತಾರೆ, ಅದರಲ್ಲೂ college students, teachers, working women ಜಾಸ್ತಿ ಇಷ್ಟಪಡ್ತಾರೆ ಈ ಥರ ಸೀರೆಗಳು, ಬೇಗ ಉಟ್ಕೊಂಡು ಹೋಗ್ಬೋದು ಅಂತ. ಇದರಲ್ಲೂ ಸಿಕ್ಕಾಪಟ್ಟೆ ಕಲರ್ ಕಲೆಕ್ಷನ್ ಕಲೆಕ್ಷನ್ಸ್ ಇದೆ, ನೀವು ನೋಡ್ಬಿಟ್ಟು ತರಿಸ್ಕೊಳ್ಳಿ. ಬಟ್ಟೆ as as usual rough use ಮಾಡ್ಬೋದು.
ಹಾಗೆಯೇ ನಮ್ಮ ಹುಬ್ಳಿ ಇವೆಂಟ್ ಇದೇ ಭಾನುವಾರ ಬೆಳಗ್ಗೆ ಒಂಬತ್ತರಿಂದ ರಾತ್ರಿ ಒಂಬತ್ತು ಗಂಟೆಯವರೆಗೂ ಮೂರು ಸಾವಿರದ ಮಠದ ಆವರಣದಲ್ಲಿ ನಡೆಯುತ್ತೆ. ದಯವಿಟ್ಟು ಮಿಸ್ ಮಾಡದೆ ಬನ್ನಿ. ಬೆಳಗ್ಗೆ ಒಂಬತ್ತರಿಂದ ರಾತ್ರಿ ಒಂಬತ್ತು ನಿಮ್ಮ ನೋಡಲು ನಾನು ಕಾಯ್ತಾ ಇರ್ತೀನಿ. Good morning. ಬೆಳಗ್ಗೆನೇ ಇವತ್ತು ಪಾರ್ಸೆಲ್ ಓಪನ್ ಮಾಡ್ತಾ ಇದ್ದೀನಿ, ಏಕೆಂದರೆ ಹಬ್ಬ ಬಂತು ಹತ್ತಿರ. ಮತ್ತು ಹಬ್ಬ ಮುಗಿದ್ಮೇಲೆ ನಾನು ಇದನ್ನು ತೋರಿಸಿದ್ರೂ ಉಪಯೋಗ ಇಲ್ಲ, because ನಮ್ಮಲ್ಲಿ ಕಮಲ ಇದ್ದಾರೆ. ಹಾಗೆ ಕೆಲವರು ಹೇಳ್ತೀರಾ ಸ್ಟೆನ್ಸಿಲ್ಸು ಹತ್ತು ರೂಪಾಯಿ ಸಿಗುತ್ತೆ, ಐದು ರೂಪಾಯಿ ಸಿಗುತ್ತೆ ಅಂತ. ಒಂದು ಸಲ ನೀವೇನು ಮಾಡಿ ಅಂದರೆ ಆ ಸ್ಟೆನ್ಸಿಲ್ಸ್ಗೂ ಕಮಲ ಅವ್ರ ಸ್ಟೆನ್ಸಿಲ್ಸ್ಗೂ ಕ ಕ್ವಾಲಿಟಿ ಕಂಪೇರ್ ಮಾಡಿ, ನಿಮಗೆ ಗೊತ್ತಾಗುತ್ತೆ. ವರ್ಷಾನ್ಗಟ್ಟಲೆ ಇಟ್ಕೊಂಡು ನಾವು ಹಬ್ಬ ಹರಿದಿನಗಳನ್ನ ಆಚರಿಸ್ಬೇಕು ಅಂದರೆ ಒಳ್ಳೆ ಕ್ವಾಲಿಟಿ. ಅದು ತುಂಬ ಕಾಸ್ಟ್ಲಿ ಏನಲ್ಲ, ಐವತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ನೂರು ರೂಪಾಯಿ ಈ ಥರ ಇದೆ. ಅದಕ್ಕೂ ಕೆಲವರು ಕಾಸ್ಟ್ಲಿ ಅಂತ ಹೇಳ್ತಾರೆ. ನಮಗೆ ಎಲ್ಲ ಹಬ್ಬದಲ್ಲೂ ಅದಕ್ಕೆ ಅವಶ್ಯಕತೆ ಇರೋವಂಥದ್ದು, ಬೇಕಾಗಿರೋವಂಥದ್ದನ್ನು ಕೆಲವೊಂದ್ಸಲ ಅರ್ಜೆಂಟಿಗೆ ಬಿಡಿಸೋಕ್ಕೂ ಆಗಲ್ಲ. ನಾನು ಬಿಡಿಸ್ತೀನಿ, ನಂಗೆ ತುಂಬ ಇಂಟ್ರೆಸ್ಟ್, ನಾನು ಕಲ್ತಿದ್ದೀನಿ, ನಾನು ಬಿಡಿಸ್ತೀನಿ. ಆದರೆ ಎಲ್ರಿಗೂ ಆಗಲ್ಲ. ವರ್ಕಿಂಗ್ ವಿಮೆನ್ ಹೇಳ್ತಾರೆ ಆಗಲ್ಲ ಮ್ಯಾಮ್ ಅಷ್ಟೆಲ್ಲ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕೆ ಅಂತ. ಅದಕ್ಕೋಸ್ಕರ ಹೇಳೋದು ಸ್ಟೆನ್ಸಿಲ್ಸ್ ತುಂಬ ಉಪಯೋಗ. ಇವಾಗ ನಿಮಗೆ ಸ್ಪೆಷಲಿ ಈಗ ತುಂಬ ಜನರ ರಿಕ್ವೆಸ್ಟ್ ಮೇರೆಗೆ ನಂದ ಒಂದು ನನ್ನ ಒಂದು ರಿಕ್ವೆಸ್ಟ್ ಇತ್ತು, ಅದ್ರ ಜೊತೆ ತುಂಬ ಜನರ ರಿಕ್ವೆಸ್ಟ್ ಮೇರೆಗೆ ಒಂದಷ್ಟು ಹೊಸ ಸ್ಟೆನ್ಸಿಲ್ಸ್ನ ಕಳಿಸಿದ್ದಾರೆ. ಮೊದಲಿಗೆ ದಸರಾದ ನವರಾತ್ರಿಗೆ ನವ ನವದುರ್ಗೆಯರ ಒಂದು ಸ್ಟೆನ್ಸಿಲ್ಸ್ ಇದೆ, ನವದುರ್ಗೆಯರದು. ಓಕೆ, ಇಲ್ಲಿ ನೋಡಿ, ಮೂರು ಆರು ಒಂಬತ್ತು ನವದುರ್ಗೆಯರದು. ನವರಾತ್ರಿ ನಾವು ಆಚರಿಸ್ತೀವಿ. ಸೊ ನವದುರ್ಗೆಯರದು ಒಂದು ಸ್ಟೆನ್ಸಿಲ್ಸ್ ಇದ್ರೆ ಪ್ರತಿದಿನ ಇದನ್ನು ಹಾಕಿಬಿಟ್ರೆ ಬೇಡ, ನಿಮ್ಗೆ ಪ್ರತಿದಿನ ಅದನ್ನು ಹಾಕೋಕ್ಕಾಗಲ್ಲ ಅಂದರೆ ಒಂದೊಂದೇ, ಇಲ್ಲಿ ಕಾಳರಾತ್ರಿ ಈ ಥರ ಎಕ್ಸಾಂಪಲ್ ಒಂದೇ ಹಾಕಬೇಕು ಅಂದ್ರೂ ಕೂಡ ಹಾಕ್ಬೋದು, ಮೂರು ಹಾಕಬೇಕು, ಒಂಬತ್ತನ್ನು ಹಾಕಿ ಪೂಜೆ ಮಾಡ್ತೀನಿ ಪ್ರತಿನಿತ್ಯ ಅಂದ್ರೂ ಕೂಡ ಮಾಡ್ಬೋದು. ತೋರಿಸ್ತೀನಿ ನಿಮಗೆ, ತುಂಬ ಸಿಂಪಲ್ ಆಯಿತಾ. ಕಮಲ ಅವ್ರ ನಂಬರ್ನ ಡಿಸ್ಪ್ಲೇ ಕೊಟ್ಟಿರ್ತೀನಿ, ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ನಿಮಗೆ ಬೇಕಾಗಿದ್ದ ಬೇಗ ತರಿಸ್ಕೊಳ್ಳಿ, ನವರಾತ್ರಿ ಶುರು ಆಗೇ ಬಿಡ್ತು. ಸಾರಿ, ನನ್ನಿಂದನೇ ಸ್ವಲ್ಪ ಲೇಟ್ ಆಗಿದ್ದು, ಪಾಪ ಜಲ್ದಿನೇ ಕಳಿಸ್ಕೊಟ್ಟಿದ್ರು ನನಗೆ. ದುರ್ಗಾದೇವಿದು ಫೋಟೋ ಆಗಲಿ, ಐಡಲ್ ಅಂದರೆ ಮೂರ್ತಿನಾಗಲಿ ಇಡಲ್ಲ ಮನೇಲಿ ಅಲ್ವಾ, ಅದ್ರ ಬದಲಿ ನಾವು ಈ ಥರ ರಂಗೋಲಿ ಹಾಕ್ಬಿಟ್ಟು ಪೂಜೆ ಮಾಡ್ಬೋದು.
ನಾನು ಸ್ವಲ್ಪ ಜಾಸ್ತಿನೇ ಹಾಕ್ಬಿಟ್ಟೆ ಅನ್ಸುತ್ತೆ ರಂಗೋಲಿನ. ಲೈಟಾಗಿ ಕೂಡ ಮಾಡ್ಬೋದು. ಪ್ರತಿಯೊಂದು ದುರ್ಗೆಯರು ನವರಾತ್ರಿಯಲ್ಲಿ ನಾವೇನು ಶೈಲಪುತ್ರಿ, ಕಾಳ ಕಾಳರಾತ್ರಿ ಕಾಳರಾತ್ರಿ ಇದೆಲ್ಲದ್ರದ್ದು ನಾವು ಇದರಲ್ಲಿ ನೋಡ್ಬೋದು. ಪ್ರತಿಯೊಂದು ದಿನ ಒಂದೊಂದನ್ನು ಕೂಡ ಹಾಕಿ ಮಾಡ್ಬೋದು. ಎಕ್ಸಾಂಪಲ್ ತೋರಿಸ್ತೀನಿ ನಿಮಗೆ. ಇಲ್ಲಿ ನೋಡಿ, ಇಲ್ಲಿ ಜಾಸ್ತಿ ಹಾಕ್ಬಿಟ್ಟಿದ್ದೀನಿ. ಇಲ್ಲಿ ಎಷ್ಟು ನೀಟಾಗಿ ಬಂದಿದೆ ತೋರಿಸ್ತೀನಿ ನಿಮಗೆ. ಹೀಗೆ ಒಂದೊಂದೇ ದೇವಿಯರದ ದೇವಿಯರ ಒಂದು ಚಿತ್ರನೂ ಕೂಡ ಅಥವಾ ರಂಗೋಲಿನೂ ಕೂಡ ನೀವು ಹಾಕಿ ಪೂಜೆ ಮಾಡ್ಬೋದು. ಹಾಗೆ ತುಂಬ ಜನ, ತುಂಬ ಅಂದರೆ ತುಂಬ ಜನ ಆ್ಯಕ್ಚುಲಿ ಕಮಲಾ ಅವರಿಗೆ ರಿಕ್ವೆಸ್ಟ್ ಮಾಡಿದ್ದು ರಾಮ, ಸೀತೆ, ಲಕ್ಷ್ಮಣ ಹಾಗೆ ಆಂಜನೇಯ ಇರುವಂಥ ಸ್ಟೆನ್ಸಿಲ್ಸ್ ಮಾಡಿಕೊಡಿ ನಮಗೆ ಅಂತ. ನನಗೆ ಭಾಳ ಇಷ್ಟ ಆಯ್ತಿದು, because ನನಗೂ ಒಂದು ಆಸೆ ಇತ್ತು. ಅದೇನೋ ಗೊತ್ತಿಲ್ಲ, ರಾಮನ ಫೋಟೋ ಗಿಟೋ ಏನೂ ಇಟ್ಟಿಲ್ಲ ನಮ್ಮನೇಲಿ ಒಂದು ಪೂಜೆ ಮಾಡಲಿಕ್ಕೆ. ಇದು ತುಂಬ ಚೆನ್ನಾಗಿದೆ. ಆಂಜನೇಯ ಕೂಡ ಇದ್ದಾರೆ. ನೀವು ಹಾಕುವಾಗ ಭದ್ರವಾಗಿ ಒಂದು ಕಡೆ ಫ್ರೇಮ್ನ ಒತ್ತಿ ಇಟ್ಕೊಂಡ್ರೆ ನಿಮಗೆ ಈಸಿಯಾಗಿ ಹಾಕ್ಬೋದು. ಹಾಗೆ ಸರದಾಡಲ್ಲ, ಇಲ್ಲಾಂದರೆ ಮಿಕ್ಸ್ ಆಗಿಬಿಡುತ್ತೆ ಎಲ್ಲದನ್ನು. ಇಲ್ಲಿ ನೀವು ನೋಡ್ತಾ ಇರೋದು ರಾಮ, ಸೀತೆ, ಲಕ್ಷ್ಮಣ, ಆಂಜನೇಯ.
ಇಲ್ಲ, ನಿಮಗೆಲ್ಲ ಏನಿಲ್ಲ.
ಇದು ಅಷ್ಟಲಕ್ಷ್ಮಿಯರು. ದೀಪಾವಳಿಗೆ, ದಸರಾಗೆ ಎಲ್ಲದಕ್ಕೂ ಸೇರಿ ಮಾಡಿದರೆ ಅಷ್ಟಲಕ್ಷ್ಮಿಯರ ಒಂದು ಸ್ಟೆನ್ಸಿಲ್ಸ್ ಇದು, ತೋರಿಸ್ತೀನಿ.
ಹಾಂ. ಹಾಂ.
ದೀಪಾವಳಿ ಜೊತೆ ದಸರಾನು ಬಂತು. ದಸರಾ ದೀಪಾವಳಿ ಒಡೊಟ್ಟಿಗೆ ಬಂದಿರೋದ್ರಿಂದ ನಿಮಗೆ ಎರಡೂ ಸ್ಟೆನ್ಸಿಲ್ಸ್ ಯೂಸ್ ಆಗುತ್ತೆ. ನವದುರ್ಗೆ, ಅಷ್ಟಲಕ್ಷ್ಮಿ ಎರಡೂ ಸ್ಟೆನ್ಸಿಲ್ಸ್ನ ನೀವು ತರಿಸ್ಕೋಬೋದು. ಹಾಗೆಯೇ ಕಮಲಾ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದಾಗ ಇನ್ನೂ ಹಲವಾರು ಸ್ಟೆನ್ಸಿಲ್ಸ್ಗಳ ಬಗ್ಗೆ ವಿಚಾರಿಸಿ ಅವ್ರು ನಿಮಗೆ ತಲುಪಿಸೋ ಪ್ರಯತ್ನ ಮಾಡ್ತಾರೆ. Thank you.